ಅಂದ್ರೆ ಇರ್ತೀರಿ ನೀವು ಮನ್ಯಾಗ ಅನ್ನ ಮಾಡ್ತೀರಿ. ಅನ್ನ ಮಾಡ್ಬೇಕಾದ್ರೆ ಮೊದಲು ಮರದಾಗ ಅಕ್ಕಿ ಹಾಕೊಂತೀರಿ, ಅಕ್ಕಿ ಹಾಕೊಂತೀರಿ. ಅಕ್ಕಿ ಹಾಕೊಂಡು ಅದರೊಳಗೆ ಹಸನು ಮಾಡ್ತೀರಿ. ಏನ್ ಮಾಡ್ತೀರಿ? ಹಳ್ಳ ತೆಗಿತೀರಿ, ಅಕ್ಕಿ ಅನ್ನ ಕುಕ್ಕರ್ನ್ಯಾಗ ಹಾಕೊಂಡು ಊಟ ಮಾಡ್ತೀರಿ. ಇದು ಜ್ಞಾನ, ಇದು ಅಷ್ಟೇ. ಅಂದ್ರೆ ಜೀವನದಲ್ಲಿ ಕೆಟ್ಟದ್ದು ಹಳ್ಳ ತೆಗೆದಂಗೆ ತೆಗೆದೊಗಿಬೇಕು, ಚಲೋದ ಅನ್ನ ಮಾಡ್ಕೊಂಡು ಊಟ ಮಾಡಬೇಕು. ಇದು ಜೀವನದ ಸಾರ. ಇದೇ ಜ್ಞಾನ. ಜ್ಞಾನ ಅಂದ್ರೆ ಮತ್ತೇನಲ್ಲ, ಏನು ಕೆಟ್ಟದ್ದಿದೆಯೋ ಅದನ್ನು ದೂರ ಸರಿಸೋದು, ಏನು ಒಳ್ಳೆಯದಿದೆಯೋ ಅದನ್ನು ಸ್ವೀಕಾರ ಮಾಡಬೇಕು. ಯಾಕಂದ್ರೆ ಯಾಕೆ ಕೆಟ್ಟದ್ದು ಮಾಡಬಾರ್ದ್ರಿ ಅಂದ್ರೆ, ಕೆಟ್ಟದ್ದು ನಾವು ಎಷ್ಟು ವಿಚಾರ ಮಾಡ್ತೀವಿ, ಮನಸ್ಸಿಗೆ ದುಃಖ, ನೋವು, ನಿರಾಶೆಗಳದಾವ ಅಷ್ಟೇ. ಮನುಷ್ಯ ಚಿಂತೆಯಿಂದ ಮುಕ್ತನಾಗಬೇಕು, ದುಃಖದಿಂದ ಮುಕ್ತನಾಗಬೇಕು, ಒಂದು ಸಂತೋಷದ ಜೀವನ ಸಾ ಒಂದಿಷ್ಟು ಹೊಸ ಬಟ್ಟೆ ಇಟ್ಕೊಂಡು ಚಂದ ದರ್ಶನ ಮಾಡಿ ಉಂಡು ಉಟ್ಟು ಎಷ್ಟು ಮಜಾ ಮಾಡಿ ಹೋಗ್ತೀವಿ. ಹಂಗೆ ಇದು ಒಂದು ತಾಸಿನ ಜಾತ್ರೆ. ಕೆಲವೊಬ್ರದ್ದು ಒಂದು ಐವತ್ತು ವರ್ಷದ್ದು, ಕೆಲವೊಂದು ಎಪ್ಪತ್ತೈದು ವರ್ಷದ್ದು, ಇಷ್ಟಿಷ್ಟು ಜಾತ್ರೆ ಅದಾವ ಅಷ್ಟೇ. ಇವು ಜೀವನ ಅಂದ್ರೆ ಒಂದು ಜಾತ್ರೆ ಅಂತ ತಿಳ್ಕೊಂಬಿಡೋದು ಅಷ್ಟ. ಜಾತ್ರೆ ಮಾಡಕ್ ಬಂದೀವಿ ಅನ್ನೋದ ಖಾತ್ರಿ ಮಾಡ್ಕೋಬೇಕಷ್ಟ, ಇದಕ್ಕಿಂತ ಜಾಸ್ತಿ ಏನಿಲ್ಲ ನಾವು. ಜೀವನ ಅಂದ್ರೆ ಇದೊಂದು ಜಾತ್ರೆ. ದೇವ್ರು ನಮಗೆ ಇಲ್ಲಿ ಕಳಿಸ್ಯಾನ ಅಂದ್ರೆ ಸಂತೋಷವಾಗಿ ಬದುಕೋದು. ಧರ್ಮ ಅಂದ್ರೆ ಇದೇ. ಧರ್ಮ ಅಂದ್ರೆ ಮತ್ತೇನಲ್ಲ, ನಿಮ್ಮನ್ನು ನೋಡಿ ನಮಗೂ ಸಂತೋಷ ಆಗ್ತಿರ್ಬೇಕು, ನಮ್ಮನ್ನು ನೋಡಿ ನಿಮಗೂ ಸಂತೋಷ ಆಗ್ತಿರ್ಬೇಕು. ಹಿಂಗೆ ನೋಡಿ ಸಂತೋಷ ಪಟ್ಟು ಬದುಕುವುದೇ ಧರ್ಮ ಇದು. ಅದಕ್ಕೆ ಇಂಥ ಒಂದು ಒಳ್ಳೆಯ ಜೀವನ ನಮ್ಮದಾಗಬೇಕು. ಇಲ್ಲೆಲ್ಲ ಮಳಿಮಲ್ಲೇಶ್ವರ ಕಮಿಟಿಯ ಹಿರಿಯರು, ಯುವಕರು ವರ್ಷದಿಂದ ವರ್ಷಕ್ಕೆ ಇದು ಕಲ್ಲಿನ ಮಠ ಕಟ್ಟಾರ. ಈಗ ನಾವ ಹಿಂದೆ ಬಿದ್ದೀವಿ, ಅವ್ರ ಮುಂದೆ ಅವರು ಕಲ್ಲಿನ ಮಠ ನೋಡಿದ್ರೆ ಈಗೆಲ್ಲ ನಾವ ಹಿಂದೆ ಹಾಕಿಬಿಟ್ರೆ ನಮಗೆ ಅಲ್ಲಿ ಹೋಗ್ಬಿಟ್ಟಿವಿ ನಾವು ಮೂಲ್ಯಾಗ ಈಗ.